ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ವೃದ್ಧಾಪ್ಯದ ಅಂಚಿಗೆ ನಾವು ತಲುಪಬೇಕಾದ್ರೆ ನಾವು ಕೆಲವೊಂದು ವಿಚಾರಗಳನ್ನು ಕಡ್ಡಾಯವಾಗಿ ಪಾಲಿಸ್ಬೇಕಾಗತ್ತೆ. ಅದರಲ್ಲಿ ಒಂದು ಬಹುಮುಖ್ಯ ವಿಚಾರ, ನಮ್ಮನ್ನು ಯಾರು ಗೌರವಿಸೋದಿಲ್ಲ ಅವರಿಂದ ನಾವು ಅಂತರ ಕಾಪಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅದು ನಮ್ಮ ವೃದ್ಧಾಪ್ಯದ ಅಂಚು, ಅದನ್ನು ದಾಟಿದ ಮೇಲೆ ವೃದ್ಧಾಪ್ಯ ಇವೆಲ್ಲ ಬರಬೇಕಾದ್ರೆ ಈ ನಮ್ಮನ್ನ ಗೌರವಿಸ್ತಿರುವಂಥವ್ರು, ನಮ್ಮನ್ನು ಅಗೌರವ ಮಾಡುವಂಥವ್ರಿಂದ ಅಂತರ ಇಟ್ಕೊಂಡೇ ಇದ್ರೆ ನಮಗೆ ನಮ್ಮ ನೆಮ್ಮದಿಗಳು ಬೇಗ ಹಾಳಾಗುತ್ತೆ. ಹಾಗಾಗಿ ನಮ್ಮನ್ನ ಗೌರವಿಸ್ದ ಗೌರವಿಸದೇ ಇರುವವರಿಂದ ನಾವು ದೂರ ಇರಲೇಬೇಕು. ಇದು ನಾನು ನನ್ನ ಸ್ವಂತ ಅನುಭವಕ್ಕಿಂತ ದಾರ್ಶನಿಕರು ಬರೆದಂಥ ಹೇಳ್ದಂಥ ಅನೇಕ ಘಟನೆಗಳನ್ನು ನೋಡಿ ನಾನು ಒಂದು ಅನುಸರಿಸುವಂಥ ವಿಧಾನ. ಸಾಮಾನ್ಯವಾಗಿ ಹಿಂದಿನ ಕೆಲವು ಕಂತುಗಳಲ್ಲಿ ನಿಮ್ಗೆ ಹೇಳಿದ್ದೇನೆ, ಅವರವರ ಕೆಲಸಕ್ಕೋಸ್ಕರ ಅತಿ ಹೊಗಳುವರು, ಗೌರವದ ರೀತಿ ತೋರ್ಪಡಿಕೆ ಮಾಡೋರು ನಮ್ಮ ಸಂಪರ್ಕಕ್ಕೆ ಬರ್ತಾರೆ, ನಂತರದಲ್ಲಿ ಅವ್ರು ಇರಲ್ಲ ಅನ್ನೋದು ನಿಮ್ಗೆ ಹೇಳಿದ್ದೆ. ಇದೊಂದು ರೀತಿ ಆದರೆ, ಇನ್ನೊಂದು ಬಹಳಷ್ಟು ಜನ ನಾವು ನಿತ್ಯ ಜೀವನದಲ್ಲಿ ನೋಡ್ತಾ ಇರ್ತೀವಿ. ಅವರಿಗೆ ನಮ್ಮನ್ನು ನೋಡಿದ ತಕ್ಷಣನೇ ಗೌರವಿಸಬಾರದು ಅನ್ನೋ ಭಾವನೆ ಉದ್ಭವ ಆಗಿರುತ್ತೆ. ಅದ್ಯಾಕೆ ಅಂತ ಅದ್ರದ್ದು ವ್ಯಾಖ್ಯಾನ ಮಾಡೋಕ್ಕೆ ನಾನು ಹೋಗಲ್ಲ, ಅದು ಇವತ್ತಿನ ವಿಷಯ ಅಲ್ಲ. ಹಾಗಂತ ನಮ್ಮನ್ನು ಗೌರವಿಸಿದವ್ರನ್ನ ನಾವ್ಯಾಕೆ ಗೌರವಿಸಬೇಕು, ಆರಾಧಿಸಬೇಕು ಹೇಳಿ? ದ್ವೇಷ ಮಾಡೋದು ಬೇಡ, ಹಗೆ ಸಾಧನೆ ಬೇಡ, ತೊಂದರೆ ಕೊಡೋದು ಬೇಡ. ಆದರೆ ನಾವು ಅವರಿಂದ ಅಂತರ ಮತ್ತು ಸಂಬಂಧಗಳನ್ನು ಕಳ್ಕೋಬೇಕು. ಇದರಿಂದ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ನಾವು ವೃದ್ಧಾಪ್ಯದ ಅಂಚಿಗೆ ಹೋಗಿ ಮುಂದೆ ವೃದ್ಧಾಪ್ಯದಲ್ಲಿ ಜೀವನ ಮಾಡೋ ಕಾಲ ಹೇಗಿರುತ್ತೆ ಅಂದರೆ, ದೈಹಿಕವಾಗಿ ಅಸಮರ್ಥರಾಗ್ತಾ ಹೋಗ್ತೀವಿ. ದೈ ದೈ ದೈಹಿಕ ಕ್ಷಮತೆ ಕಡಿಮೆ ಆಗ್ತಾ ಹೋಗುತ್ತೆ, ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಮಾನಸಿಕ ಸ್ಥಿತಿ ಉತ್ತಮವಾಗಿರ್ಬೇಕಂತೇಳಿದರೆ ಈ ರೀತಿಯ ತೊಂದರೆಗಳನ್ನು ತಂದುಕೊಡುವಂಥ, ನಿಮ್ಮ ನೆಮ್ಮದಿನ ಹಾಳು ಮಾಡುವಂಥ ಸಂಬಂಧಗಳು ಇಟ್ಕೋಬಾರ್ದು. ಹಾಗಾಗಿ ನಾವು ನನ್ನನ್ನು ನಮ್ಮನ್ನು ಗೌರವಿಸದೇ ಇರೋರನ್ನ ದೂರ ಮಾಡೋದ್ರಲ್ಲಿ ನಿಮ್ಮ ನೆಮ್ಮದಿ ಹೆಚ್ಚು ಪಡೀಲಿಕ್ಕೆ ಸಾಧ್ಯ, ನಿಮ್ಮ ದಿನಗಳನ್ನು ಸಂತೋಷದಿಂದ ಕಳೀಲಿಕ್ಕೆ ಸಾಧ್ಯ. ಇನ್ನು ವಯಸ್ಸಾಗ್ತಾ ಬಂದ ಹಾಗೆ ಈಗಿನ ಯೌವನದ ಯುವ ಜನಾಂಗ ಅವರನ್ನು ಕಡೆಗಾಣಿಸ್ಲಿಕ್ಕೆ ಪ್ರಾರಂಭಿಸೋದು ಕೂಡ ಸಹಜ. ಅದು ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ತಾರೆ, ಏಜ್ ಗ್ಯಾಪ್ ಅಂತ ಹೇಳ್ತಾರೆ, ಅದೇನೇ ಇರ್ಬೋದು. ಅದು ಯಾಕೆ ಹಂಗಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೊಂದು ಅದಕ್ಕೊಂದು ಕತೆ ಇದೆ. ಕತೆ ಅಂದೆ ಆ ಕಥೆಯನ್ನ ಕೇಳಿ. ಅದಾವಾಗ ಒಂದು ಗಾದೆ ಮಾತು ಕೂಡ ಇದೆ, ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತು ಅಂತ. ಅದು ಸತ್ಯ ಕೂಡ. ಯೌವನದಲ್ಲಿ ವೃದ್ಧಾಪ್ಯದ ಬಗ್ಗೆ ಚಿಂತನೆನೇ ಇರಲ್ಲ, ಆಯಸ್ಸಿನ ಬಗ್ಗೆ ಆಲೋಚನೆ ಇರಲ್ಲ, ಅನಾರೋಗ್ಯದ ಬಗ್ಗೆ ವಿಚಾರಣೆ ಇರಲ್ಲ. ಯಾವತ್ತೂ ತಾನು ಚಿರಕಾಲ ಚಿರ ಯೌವನದಲ್ಲಿ ಬದುಕ್ತೀನಿ ಅನ್ನುವಂಥ ಮನಸ್ಥಿತಿನೇ ಯೌವನ. ಹಾಗಂತ ಯೌವನ ದಾಟಿದ ಮೇಲೆ ಆ ಯೌವನಿಗರು ಕೂಡ ವೃದ್ಧಾಪ್ಯನ ತಲುಪೇ ತಲುಪ್ತಾರೆ. ಅವಾಗ ಅವರ ತಲೆಯೊಳಗೆ ಆಲೋಚನೆಗಳು ಹೇಗಿರುತ್ತಂದ್ರೆ, ಯೌವನ ಕ್ಷಣಿಕ, ಆರೋಗ್ಯ ಅನಾರೋಗ್ಯ ಜೊತೆಗೆ ಜೀವನ, ಸಂತೋಷ ದುಃಖ, ಲಾಭ ನಷ್ಟ, ಇದೆಲ್ಲವೂ ನಮಗೆ ದೇಹಕ್ಕೆ ಮನಸ್ಸಿಗೆ ಅನುಭವ ಆಗಿರುತ್ತೆ. ಹಾಗಾಗಿ ಯೌವನ ದಾಟಿ ಬಂದಾಗ ವೃದ್ಧಾಪ್ಯಕ್ಕೆ ಬರಬೇಕಾದ್ರೆ ನಿಜವಾದ ಜೀವನದ ಅನುಭವದ ಪಾಠ ಕಲಿತ ನಮಗೆ ಯೌವನಿಗರ ಈ ನಡವಳಿಕೆ ನಗು ಬರ್ಸುತ್ತೆ. ಹಾಗಂತ ವೃದ್ಧಾಪ್ಯದ ಅಂಚು ತಲುಪ್ತಾರೋ, ವೃದ್ಧಾಪ್ಯದಲ್ಲಿರೋರು ನೋಡಿ ಯೌವನಿಗರಿಗೆ ಅವರಿಗೂ ನಗು ಬರುತ್ತೆ. ಕಿವಿ ಕೇಳಲ್ಲ, ಯಾವಾಗ ನೋಡಿದ್ರು ಆರೋಗ್ಯ ಸರಿ ಇಲ್ಲ, ಅವ್ರು ಹೇಳಿದ್ದೇ ಸರಿ ಅಂತಾರೆ, ನನ್ನ ವೇಗದಲ್ಲಿ ಅವರಿಲ್ಲ, ವೇಗವಾಗಿ ನಡೆಯಲ್ಲ, ವೇಗವಾಗಿ ಯೋಚಿಸಲ್ಲ, ಇವರೊಬ್ಬ ನನಗೆ ಭಾರ ಅಂತ ಅನು ಅನಿಸಿಕೆಗಳು ಸಹಜ. ಆದರೆ ಅಲ್ಲಿ ಜೀವನದ ಒಂದು ನಡಾವಳಿಗಳಿವೆ, ಅದ್ರ ತಕ್ಕಂಗೆ ನಾವು ಬದುಕಲೇಬೇಕಾಗತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ವೃದ್ಧಾಪ್ಯದಲ್ಲಿ ನೀವು ನಿಮ್ಮನ್ನ ಗೌರವಿಸ್ತಿದ್ದವರಿಂದ ದೂರನೇ ಇದ್ಬಿಡಿ. ಇದು ವೃದ್ಧಾಪ್ಯದಲ್ಲಿ ಮಾತ್ರ ಅಂತಲ್ಲ, ನಿಮ್ಮ ಯೌವನದಲ್ಲೂ ಕೂಡ ಇಂಥ ಒಂದು ಒಂದು ಪ್ರಾಕ್ಟೀಸನ್ನು ನೀವು ಮಾಡೋದು ಒಳ್ಳೆಯದು. ನಿಮಗೆ ಗೌರವ ಕೊಡಲ್ಲ ಅಂತಂದರೆ ಅವರ ದೋಸ್ತಿ ಹಾಕಬೇಕು, ಅವನ ಸಂಪರ್ಕ ಹಾಕಬೇಕು, ಅವನ ಒಡನಾಟ ಹಾಕಬೇಕು ಅಲ್ವಾ? ಇದು ನಿಮ್ಮ ಸುತ್ತಮುತ್ತಲೇ ಇರೋದ್ರಿಂದನೇ ನೀವು ಪ್ರಾರಂಭಿಸಿ ಇವತ್ತೇ ಯೋಚನೆ ಮಾಡಿ, ನಿಮ್ಗೆ ಗೌರವ ಕೊಡೋರು ಯಾರು, ಗೌರವ ಕೊಡದೇ ಇರ್ತಾರೆ ಯಾರು, ಗೌರವಗಾಣಿಕೆಗೆ ಗೌರವ ಕೊಡೋರು ಯಾರು, ನಿಜವಾಗ್ಲೂ ಗೌರವ ಕೊಡೋರು ಯಾರು, ಇದರಲ್ಲಿ ಕೃತಿಮತೆ ಎಷ್ಟು ಜನರಲ್ಲಿದೆ, ಅವ್ರು ಯಾರು, ಆ ರೀತಿ ಆಲೋಚಿಸಿ ಬದುಕಿರುವ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೇನೆ. ನಮಸ್ಕಾರ.